ಸ್ನೇಹಿತರೆ, ಒಮ್ಮೆ ಜ್ಞಾನ ಮತ್ತು ಸಂಪತ್ತಿನ ಪೈಪೋಟಿ ನಡೆಯುತ್ತೆ. ಅಂದರೆ ಮಹಾಲಕ್ಷ್ಮಿ ಮತ್ತು ಸರಸ್ವತಿಯ ನಡುವೆ ಪೈಪೋಟಿ ನಡೆಯುತ್ತೆ. ಸರಸ್ವತಿ ದೇವಿ ಕೈಯಲ್ಲಿ ವೀಣೆಯನ್ನು ನುಡಿಸುತ್ತಾ ಆನಂದದಿಂದ ಮೈಮರೆತು ಬ್ರಹ್ಮಲೋಕದಲ್ಲಿ ಕುಳಿತಿರ್ತಾಳೆ. ಅದೇ ಸಮಯಕ್ಕೆ ಲಕ್ಷ್ಮೀ ದೇವಿಯು ಬ್ರಹ್ಮಲೋಕಕ್ಕೆ ಬರ್ತಾಳೆ. ಪರಸ್ಪರರು ನಮಸ್ಕರಿಸಿ ಲಕ್ಷ್ಮಿ ಆಸನದಲ್ಲಿ ಕುಳಿತುಕೊಳ್ತಾಳೆ. ಸರಸ್ವತಿ ಸಂತೋಷದಿಂದಾನೇ, ದೇವಿ ಲಕ್ಷ್ಮಿ, ನೀವು ಬಂದು ಬ್ರಹ್ಮಲೋಕಕ್ಕೆ ಮಂಗಳಮಯವಾದ ಆನಂದವನ್ನು ತಂದಿದ್ದೀರಾ ಅಂತ ಸಂತೋಷದಿಂದಾನೇ ಹೇಳ್ತಾಳೆ. ಇಲ್ಲ ಇಲ್ಲ, ಅಷ್ಟು ಸಮಯ ನನಗಿಲ್ಲ, ಹಾಗೇ ಬಂದೆ ಅಷ್ಟೇ, ಈಗಲೇ ಹೋಗಬೇಕು. ನಾನು ಜನಕಲ್ಯಾಣ ಸೇವೆಯ ಕಾರ್ಯದಲ್ಲಿ ಸದಾ ಮುಳುಗಿರ್ತೇನೆ. ಏಕೆಂದರೆ ನಾನು ಲಕ್ಷ್ಮಿ, ನಾನಿಲ್ಲದೆ ಯಾವ ಕೆಲಸಗಳೂ ನಡೆಯೋದಿಲ್ಲ. ಇಡೀ ಜಗತ್ತೇ ನನ್ನನ್ನು ಆಧರಿಸುತ್ತೆ. ಭೂಮಿಯಲ್ಲಿರುವ ಮನೆ ಮನೆಗಳಲ್ಲೂ ನನ್ನ ಬರುವಿಕೆಗಾಗಿ ಕಾಯ್ತಾ ಇರ್ತಾರೆ. ಸ್ವಾಗತಕ್ಕೆ ಸದಾ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಏಕೆಂದರೆ ನಾನು ಸುಖವಾಗಿರಲು ಸಂಪತ್ತನ್ನು ಅನುಗ್ರಹಿಸ್ತೀನಿ. ಸಂಪತ್ತಿನಿಂದ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ ಅಂತ ಹೇಳ್ತಾಳೆ ಮಹಾಲಕ್ಷ್ಮಿ. ಆಗ ಸರಸ್ವತಿಯ ದೇವಿ, ಲಕ್ಷ್ಮಿ, ನೀನು ಹೇಳಿದ್ದು ಸರಿ, ಆದರೆ ಕೇವಲ ಸಂಪತ್ತು ಇದ್ದರೆ ಮನುಷ್ಯನ ಬುದ್ಧಿ ಸ್ಥಿಮಿತದಲ್ಲಿ ಇರೋದಿಲ್ಲ. ಹಣ ಸಿಕ್ಕರೆ ಅವನ ಮನಸ್ಸು ಚಂಚಲವಾಗಿ ಎಲ್ಲಿಂದ ಎಲ್ಲಿಗೋ ಓಡುತ್ತೆ. ಸಂಪತ್ತು ಸಿಕ್ಕ ಮೇಲೆ ಅಧಿಕಾರದ ಆಸೆ ಬರುತ್ತೆ, ಅದು ಸಿಕ್ಕ ಮೇಲೆ ಅಹಂಕಾರ. ಆದ್ದರಿಂದ ಸಂಪತ್ತಿಗಿಂತ ಮನುಷ್ಯನಿಗೆ ಜ್ಞಾನ ಬಹಳ ಅಗತ್ಯ. ಜ್ಞಾನವಿದ್ದ ಮನುಷ್ಯ ಏನನ್ನು ಆಪೇಕ್ಷೆ ಪಡೋದಿಲ್ಲ. ಜ್ಞಾನ ಪಡೆಯಲು ಮಂದಿರಕ್ಕೆ ಬಂದು ಪ್ರಾರ್ಥಿಸ್ತಾರೆ. ಜ್ಞಾನವನ್ನು ಸಂಪತ್ತಿನಿಂದ ಕೊಳ್ಳಲು ಆಗೋದಿಲ್ಲ. ಜ್ಞಾನವಿಲ್ಲದ ಮನುಷ್ಯನಿಗೆ ಎಳ್ಳು ಕಾಳಷ್ಟು ಬೆಲೆಯೂ ಇಲ್ಲ. ಸಂಪತ್ತಿನಿಂದ ಕೇವಲ ಸುಖ ಮಾತ್ರ ಸಿಗುತ್ತೆ. ಜ್ಞಾನ ಬುದ್ಧಿಯಿಂದ ಗೌರವ ದೊರೆಯುತ್ತೆ. ಆಸ್ತಿ ಅಂತಸ್ತಿಗಿಂತ ಜ್ಞಾನಕ್ಕೆ ಜನರು ತಲೆಬಾಗ್ತಾರೆ. ಆಗ ಲಕ್ಷ್ಮಿಯು ಸಂಪತ್ತಿಗಿರುವ ಬೆಲೆ ಯಾವ ವಿದ್ಯೆಗೂ ಇಲ್ಲ. ಬಡತನವು ಮನುಷ್ಯನಿಗೆ ಒಂದು ಶಾಪ. ವಿದ್ಯೆ ಇಲ್ಲದಿದ್ದರೂ ನಡೆಯುತ್ತೆ, ಆದರೆ ಧನವಿಲ್ಲದೆ ಯಾರಿಗೂ ನೆಮ್ಮದಿಯಾಗಿರೋದಿಲ್ಲ. ದೇವಿ, ನಿನ್ನ ಸಂಪತ್ತು ಮನೆಯಲ್ಲಿ ತುಂಬಿರಲು ಮಾತ್ರ ಸಾಧ್ಯ, ಆದರೆ ನಾನು ಜ್ಞಾನ, ವಿದ್ಯೆ, ಕಲೆ ಇವುಗಳಿದ್ದರೆ ಜಗತ್ತಿನೆಲ್ಲೆಡೆ ಉಪಯೋಗ ಬರುತ್ತೆ. ಋಷಿ ಮುನಿಗಳಿಂದ ಹಿಡಿದು ದೇವಾನುದೇವತೆಗಳು ಜ್ಞಾನ ಸಂಪಾದನೆಗಾಗಿ ತಪಸ್ಸು, ವ್ರತ ನಿಯಮಗಳನ್ನು ಮಾಡ್ತಾರೆ. ಸಂಪತ್ತನ್ನು ಯಾರು ಯಾವಾಗ ಬೇಕಾದರೂ ದೋಚಬಹುದು, ಆದರೆ ವಿದ್ಯೆಯನ್ನು ಯಾರು ಯಾರಿಂದಲೂ ಕದಿಯಲು ಸಾಧ್ಯವಿಲ್ಲ ಅಂತಾಳೆ ಸರಸ್ವತಿ. ಐಶ್ವರ್ಯ ಇದ್ದರೆ ನೆಮ್ಮದಿ ಇರೋದಿಲ್ಲ, ಜ್ಞಾನವಿದ್ದಲ್ಲಿ ಶಾಂತಿ ವಿವೇಕ ಇರುತ್ತೆ. ರಾಜ ಮಹಾರಾಜರಿಗೆ ಸಂಪತ್ತಿದ್ದರೆ ಸಾಲೋದಿಲ್ಲ, ಜ್ಞಾನವಿಲ್ಲದ ರಾಜನಿಂದ ಯಾವ ದೇಶನೂ ಉದ್ಧಾರವಾಗಿಲ್ಲ. ರಾಜ ಮುಕುಟ ಲಕ್ಷಣವೇ ಶ್ರೇಷ್ಠತೆ, ಜ್ಞಾನದ ಪ್ರತೀಕ. ರಾಜ ತಿಲಕವು ಬಲ, ಶಕ್ತಿ, ಜ್ಞಾನ, ತೇಜಸ್ಸಿನ ಭಂಡಾರ. ರಾಜನ ಜೊತೆ ಯಾವಾಗಲೂ ಬುದ್ಧಿವಂತ ಮಂತ್ರಿಗಳೇ ಇರಬೇಕು. ರಕ್ಷಣೆಗೆ, ಧೈರ್ಯಕ್ಕೆ, ವ್ಯವಸ್ಥೆಗಳಿಗೆ ಜ್ಞಾನವೇ ಅಗತ್ಯ. ಜ್ಞಾನದ ಸರ್ವಾಭರಣ, ಸರ್ವಭೂಷಣ. ಜ್ಞಾನವಿಲ್ಲದಿದ್ದರೆ ನಿನ್ನ ಸಂಪತ್ತು ಅರ್ಥವನ್ನೇ ಕಳೆದುಕೊಳ್ಳುತ್ತೆ.
ಹೀಗೆ ಸರಸ್ವತಿ ಮತ್ತು ಮಹಾಲಕ್ಷ್ಮಿ ಮಾತು ಮಾತು ಬೆಳೆಯುತ್ತೆ. ಇಬ್ಬರಲ್ಲೂ ವಾಗ್ವಾದ ನಡೆದು ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರೆಂದು ಹೇಳಲು ಭಗವಾನ್ ವಿಷ್ಣುವೇ ಸರಿ, ಅಲ್ಲಿಗೇ ಹೋಗೋಣ ಎಂದು ನಿರ್ಧಾರ ಮಾಡ್ತಾರೆ. ಲಕ್ಷ್ಮೀ ಸರಸ್ವತಿಯನ್ನು ವೈಕುಂಠಕ್ಕೆ ಆಹ್ವಾನಿಸ್ತಾಳೆ. ಇಬ್ಬರು ವೈಕುಂಠಕ್ಕೆ ಬಂದ ಸಮಯದಲ್ಲಿ ಮಹಾವಿಷ್ಣು ಯೋಗ ನಿದ್ರೆಯಲ್ಲಿರ್ತಾನೆ. ಅವನ ಪಾದದ ಬಳಿ ಗಂಗೆ ಕುಳಿತಿರ್ತಾಳೆ. ಲಕ್ಷ್ಮಿ ಬಂದವಳೇ ಸೀದಾ ಹೋಗಿ ವಿಷ್ಣುವಿನ ಹೃದಯದ ಹತ್ತಿರ ಕುಳಿತುಕೊಂಡು ನಿಂತೇ ಇದ್ದ ಸರಸ್ವತಿ ಕೇಳ್ತಾಳೆ, ಲಕ್ಷ್ಮಿ, ನೀವೇ ಆಹ್ವಾನಿಸಿ ಇಲ್ಲಿಗೆ ಬಂದ ಮೇಲೆ ನನಗೆ ಕುಳಿತುಕೊಳ್ಳಲು ಆಸನವನ್ನು ತೋರಿಸದೆ ನೀವೇ ಸ್ವತಃ ಕುಳಿತುಕೊಂಡಿದ್ದೀರಿ ಅಂತ. ಅತಿಥಿಗಳಿಗೆ ಸತ್ಕಾರ ಮಾಡುವ ಕ್ರಮ ವೈಕುಂಠದಲ್ಲಿ ಇದೇ ರೀತಿನಾ ಅಂತ ಕೇಳಿದಾಗ ಹರಿಯ ಪದತಳದಲ್ಲಿ ಕುಳಿತಂಥ ಗಂಗೆ, ಕ್ಷಮಿಸಿ ದೇವಿ ಸರಸ್ವತಿ, ಲಕ್ಷ್ಮೀ ನಿವಾಸ ನಾರಾಯಣನ ಹೃದಯ ಕಮಲದಲ್ಲಿ ಇನ್ನು ತಮ್ಮ ಚರಣ ಕಮಲದ ಹತ್ತಿರ ಕುಳಿತಿರಲು ನನಗೆ ವಿಷ್ಣುವೇ ಜಾಗ ಕಲ್ಪಿಸಿದ್ದಾರೆ. ತಮಗೆ ಇಲ್ಲಿ ಸ್ಥಾನದ ಕೊರತೆ ಇದೆ. ಸರಸ್ವತಿ ಸಿಟ್ಟಿನಿಂದ, ಇದು ನನ್ನ ಸಮಸ್ಯೆಯಲ್ಲ, ಕರೆದುಕೊಂಡು ಬಂದ ಲಕ್ಷ್ಮಿ ತನ್ನ ಸ್ಥಾನವನ್ನು ಅತಿಥಿಗೆ ಬಿಟ್ಟುಕೊಡಬೇಕಿತ್ತು. ಇದು ಅವಳ ಅಹಂಕಾರದ ಪರಮಾವಧಿ. ಲಕ್ಷ್ಮಿಯು ಸುಮ್ಮನಿರದೆ, ನಾನು ವಿಷ್ಣುವಿನ ಹೃದಯದ ಸ್ಥಾನವನ್ನು ಎಂದಿಗೂ ಯಾರಿಗೂ ಬಿಟ್ಟುಕೊಡಲಾರೆ ಸಿಟ್ಟಿನಿಂದ ಹೇಳಿದಾಗ ಸರಸ್ವತಿಯು, ವಿಷ್ಣುವು ವಿದ್ಯಾ ಬುದ್ಧಿ ಜ್ಞಾನಗಳನ್ನು ಆದರಣೀಯವಾಗಿ ಕಾಣ್ತಾರೆ, ಆದ್ದರಿಂದ ನಿಮ್ಮೆಲ್ಲರಿಗಿಂತ ಎತ್ತರದ ಸ್ಥಾನವನ್ನು ನನಗೇ ಕೊಡ್ತಾರೆ, ಅಲ್ಲಿಯವರೆಗೂ ಕಾಯ್ತೀನಿ ಅಂತಾಳೆ. ದೇವಿ ಸರಸ್ವತಿ, ನೀವು ಎಷ್ಟು ಸಮಯ ಕಾದರೂ ಯೋಗ ನಿದ್ರೆಗೆ ಜಾರಿದ ಶ್ರೀಹರಿಯು ಎಚ್ಚರವಾಗಲು ಬಹಳ ಸಮಯ ಬೇಕು. ಎಷ್ಟೇ ಕಾಲವಾದರೂ ಸರಿ, ನಾನು ಶ್ರೀಹರಿಯು ಕೊಡುವ ಸ್ಥಾನಕ್ಕೆ ಕಾಯ್ತೀನಿ. ಆದರೆ ಈ ದಿನ ಲಕ್ಷ್ಮೀದೇವಿ ನನಗೆ ಘೋರ ಅವಮಾನವನ್ನು ಮಾಡಿದ್ದಾರೆ, ಇದನ್ನು ನಾನು ಸಹಿಸೋದಿಲ್ಲ ಎಂಬ ಮಾತಿಗೆ ಗಂಗೆಯು ಲಕ್ಷ್ಮಿ ಸರಿಯಾಗಿಯೇ ಮಾಡಿದ್ದಾಳೆ, ತಪ್ಪೇನೂ ಇಲ್ಲ ಅಂತಾಳೆ. ಸರಸ್ವತಿ ಕೋಪದಿಂದ, ಗಂಗೆ, ನಮ್ಮಿಬ್ಬರ ಮಾತಿನ ನಡುವೆ ನೀನು ಹೇಗೆ ಬಾಯಿ ಹಾಕುತ್ತಿ? ಇದು ನಿನಗೆ ಶೋಭೆ ತರೋದಿಲ್ಲ. ನನ್ನ ಜ್ಞಾನ, ವಿದ್ಯೆ, ಬುದ್ಧಿ, ಕಲೆಗಳಿಗೆ ವಿಷ್ಣು ಅತ್ಯಂತ ಎತ್ತರದ ಸ್ಥಾನವನ್ನು ಕೊಡ್ತಾರೆ. ಇದನ್ನು ಕೇಳಿದ ಲಕ್ಷ್ಮಿ, ಇಲ್ಲ ಇಲ್ಲ ಸರಸ್ವತಿ, ಅಂಥ ದಿನ ಬರೋದಿಲ್ಲ, ನನಗಲ್ಲದ ಆ ಸ್ಥಾನ ಯಾರಿಗೂ ಸಿಗೋದಿಲ್ಲ, ನಾನು ಒಪ್ಪಲ್ಲ ಎಂದಾಗ ಲಕ್ಷ್ಮಿಯು ಈ ಜಗಳ ಗಂಗೆಯಿಂದ ಆರಂಭವಾಗಿ ಅದನ್ನು ನೀನು ದೊಡ್ಡದು ಮಾಡಿದೆ, ಇದರಲ್ಲಿ ನನ್ನನ್ನೇ ಎಳೆದಿರಿ ಎಂದು ಸರಸ್ವತಿಯ ಮೇಲೂ ಆರೋಪಿಸಿ, ನೀನು ನನ್ನ ಅಷ್ಟೈಶ್ವರ್ಯದ ಸಂಪತ್ತಿನ ಲೋಕದಲ್ಲಿ ಇರಲು ಸಾಧ್ಯವಿಲ್ಲ, ಆದಿ ಪರಾಶಕ್ತಿ ಹತ್ತಿರ ಹೋಗು, ಅಲ್ಲಿ ನಿನಗೆ ನ್ಯಾಯ ಸಿಗುತ್ತೆ, ಅದೇ ಸರಿಯಾದ ಸ್ಥಾನ ಅಂತ ಹೇಳ್ತಾಳೆ. ಆಗ ಸರಸ್ವತಿ, ಆಯಿತು, ನಾನು ಹೊರಡ್ತೇನೆ, ಆದರೆ ನಿನ್ನ ಇಷ್ಟೊಂದು ದುರಹಂಕಾರಕ್ಕೆ ತಕ್ಕ ಶಾಸ್ತಿಯನ್ನು ಮಾಡ್ತೇನೆ. ಲಕ್ಷ್ಮೀದೇವಿ, ನೀನು ನಿನ್ನ ಸ್ವಸ್ಥಾನದಿಂದ ದೂರವಾಗಿ, ಅಂದರೆ ವಿಷ್ಣು ಲೋಕದಿಂದ ಭೂಮಿಗೆ ಹೋಗಿ ಸಾಮಾನ್ಯ ಸ್ತ್ರೀಯಂತೆ ಜನಿಸು ಅಂತ ಶಾಪವನ್ನು ಕೊಟ್ಟುಬಿಡ್ತಾಳೆ. ಈ ಪ್ರಕಾರ ಲಕ್ಷ್ಮೀ ವಿಷ್ಣು ಲೋಕದಿಂದ ದೂರವಾಗಿ ಪೃಥ್ವಿಯಲ್ಲಿ ತುಳಸಿ ಗಿಡವಾಗಿ ಹುಟ್ಟಬೇಕಾಯಿತು ಅನ್ನೋದೊಂದು ಕತೆ.
ಇದನ್ನು ಕೇಳಿದ ಗಂಗೆಗೆ ಸಿಟ್ಟು ಬಂದು, ಸರಸ್ವತಿ, ನೀನು ಸಹ ಭೂಮಿಯಲ್ಲಿ ನದಿಯಾಗಿ ಜನ್ಮ ತಾಳಿ ಪ್ರಹ ಪ್ರವಾಹದಂತೆ ಹರಿಯುತ್ತಿರುವಂಥ ಶಾಪವನ್ನು ಕೊಡ್ತಾಳೆ. ಇದಕ್ಕೆ ಪ್ರತಿಯಾಗಿ ಸರಸ್ವತಿ ದೇವಿ, ಗಂಗೆ, ನಿನಗೆ ಸಂಬಂಧವಿಲ್ಲದಿದ್ದರೂ ಆಗಿನಿಂದ ಮೂಗು ತುರಿಸಿಕೊಂಡು ಬರ್ತಾ ಇದ್ಯಾ, ಆದ್ದರಿಂದ ನೀನೂ ಸಹ ಭೂಮಿಯಲ್ಲಿ ಗಂಗಾ ನದಿಯಾಗಿ ಜನಿಸಿ ಜನಗಳು ಮಾಡಿದ ಪಾಪಗಳನ್ನು ಕಳಿ ಅಂತ ಗಂಗೆಗೆ ಪರಸ್ಪರ ಶಾಪವನ್ನು ಕೊಡ್ತಾರೆ. ಇಬ್ಬರು ಶಕ್ತಿ ದೇವತೆಗಳ ಜಗಳವನ್ನು ಕುರಿತು ಕಾಳಿ ಮಾತೆ ಪಾರ್ವತಿ ದೇವಿಯನ್ನು ಹೀಗೇಕೆ ಶಕ್ತಿ ದೇವತೆಯರು ಜಗಳವಾಡಿದ್ರು ಅಂತ ಕೇಳಿದಾಗ, ಎರಡು ಶಕ್ತಿ ದೇವತೆಗಳ ನಡುವೆ ಈ ತರಹ ಜಗಳ ಒಂದು ಒಳ್ಳೆಯ ಉದ್ದೇಶಕ್ಕೆ ಆಗಬೇಕಿತ್ತು. ಆ ಸಮಯ ಈಗ ಬಂದಿದೆ. ಇದು ಐಶ್ವರ್ಯದ ಮದ, ಜ್ಞಾನದ ಅಹಂಕಾರದ ನಡುವೆ ನಡೆದ ವಾಗ್ವಾದ. ಈ ಮೂರು ಜನ ದೇವಿಯರು ಪರಸ್ಪರ ಶಾಪ ಕೊಡಲು ಕಾರಣವೇನು ಅಂದಾಗ, ಇವೆಲ್ಲ ಜನಕಲ್ಯಾಣಕ್ಕೋಸ್ಕರ. ಶ್ರೀಲಕ್ಷ್ಮೀದೇವಿ ರಾಜ ಧರ್ಮಧ್ವಜನ ಮಗಳಾಗಿ ತುಳಸಿ ರೂಪದಲ್ಲಿ ಜನ್ಮ ತಾಳಿದ್ರೆ, ದೇವಿ ಸರಸ್ವತಿ ಜನಗಳ ಕಲ್ಯಾಣಕ್ಕಾಗಿ ನದಿಯಾಗಿ ಹುಟ್ಟಿ ಹರಿತಾಳೆ. ಇನ್ನು ಗಂಗಾ ಭೂಲೋಕವನ್ನೇ ಪವಿತ್ರಗೊಳಿಸಲು ರಾಜ ಮಹಾನ್ ತಪಸ್ವಿ ಭಗೀರಥನ ಹಿಂದೆ ಭೂಮಿಗೆ ಬಂದು ಜನಗಳ ಪಾಪವನ್ನು ತೊಳಿಬೇಕಾಗತ್ತೆ. ಕಾಳಿಕಾಂಬೆ ದೇವಿ ಪಾರ್ವತಿ ಯೋಜನೆಯನ್ನ ತಿಳಿದು ಹರ್ಷಗೊಳ್ತಾಳೆ. ವೈಕುಂಠದಲ್ಲಿ ಲಕ್ಷ್ಮಿ ಚಿಂತಿಸುತ್ತಾ ನಾರಾಯಣನಿಗೆ, ಸ್ವಾಮಿ, ಸರಸ್ವತಿ ನನಗೆ ಪೃಥ್ವಿಯಲ್ಲಿ ಸಾಧಾರಣ ಮಾನವರಂತೆ ಜನಿಸಲು ಶಾಪವನ್ನು ಕೊಟ್ಟಿದ್ದಾಳೆ ಅಂತಾಳೆ. ದೇವಿ, ಚಿಂತಿಸಬೇಡ, ಇದು ಶಾಪದ ಕಾರಣವಲ್ಲ, ವಿಧಿಯ ವಿಧಾನ. ಇದು ನನಗೆ ಮುಂಚಿತವಾಗಿಯೇ ಗೊತ್ತು. ಭೂಮಿಯಲ್ಲಿ ಧರ್ಮಧ್ವಜನೆಂಬ ರಾಜನು ಸಂತಾನಕ್ಕಾಗಿ ಚಳಿ, ಮಳೆ, ಗಾಳಿ, ಬಿಸಿಲು ಎನ್ನದೆ ಕ್ರೂರ ಮೃಗಗಳ ಕಾಡಿನ ನಡುವೆ ಕುಳಿತು ಘೋರ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಅವನ ಮೈಯೆಲ್ಲ ಮಣ್ಣಿನ ಹುತ್ತಗಳಾಗಿ ಕ್ರಿಮಿಕೀಟಗಳು ವಾಸಿಸ್ತಾ ಇದ್ದವೆ. ನೀನು ಅವನ ಸಂತಾನವಾಗಿ ಹುಟ್ಟಬೇಕೆಂದು ಮಹಾನ್ ತಪಸ್ವಿ ಧರ್ಮಧ್ವಜನು ಕಠಿಣ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಭೂಮಿಯಲ್ಲಿ ಅವನ ಸಂತಾನವಾಗಿ ಲೋಕ ಕಲ್ಯಾಣವನ್ನು ಮಾಡಿ ಸ್ವಲ್ಪ ದಿನಗಳು ಜನರಿಗೆ ಕಲ್ಯಾಣವನ್ನು ಮಾಡಿ ನಂತರ ವೈಕುಂಠದಲ್ಲಿ ಬಂದು ನೆಲೆಸ್ತೀಯಾ ಅಂತ ಹೇಳ್ತಾನೆ ವಿಷ್ಣು. ಭೂಭಾರವನ್ನು ಕಡಿಮೆ ಮಾಡಲು, ಅಧರ್ಮ ನಾಶ ಮಾಡಲು ವಿಷ್ಣುವಿನ ಅಂಶ ರಾಮಕೃಷ್ಣರು ಮಾನವ ಅವತಾರವೆತ್ತಿದಂತೆ ಶಕ್ತಿ ದೇವತೆಯರ ಶ್ರೇಷ್ಠತೆಯ ಜಗಳ ಲೋಕ ಕಲ್ಯಾಣಕ್ಕಾಗಿಯೇ ಕಾರಣ. ಕಾರಣ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಕಾರಣ ನಿಮಿತ್ತವಾಗಿ ನಡೆದದ್ದು ದೇವಿಯರ ಅಂಶಗಳು ಮಾನವ ಸಂಕುಲದ ಉದ್ಧಾರಕ್ಕಾಗಿ ಭೂಮಿಯಲ್ಲಿ ಜನ್ಮ ತಾಳುತ್ತೆ. ವಿದ್ಯೆ ಮತ್ತು ಅಂತಸ್ತಿನ ನಡುವೆ ಪೈಪೋಟಿ ನಡೆಯಲು ಮಹಾಲಕ್ಷ್ಮಿ ಮತ್ತು ಸರಸ್ವತಿಯರ ಮಧ್ಯೆ ಗಂಗೆಯೂ ಬಂದು ಮೂರೂ ಜನರು ಪರಸ್ಪರ ಶಾಪವನ್ನು ವಿನಿಮಯ ಮಾಡಿಕೊಂಡು ಲೋಕ ಕಲ್ಯಾಣಕ್ಕಾಗಿ ಭೂಮಿಯಲ್ಲಿ ಅವತಾರವನ್ನು ತಾಳ್ತಾರೆ. ಈ ಕಥೆಯನ್ನು ಕೇಳಿದವರಿಗೂ ಕೂಡ ಮಾಡಿದಂತಹ ಎಲ್ಲ ಪಾಪಗಳು ಪರಿಹಾರವಾಗಿ ಗಂಗೆ, ಸರಸ್ವತಿ ಹಾಗೂ ಮಹಾಲಕ್ಷ್ಮಿಯರ ಆಶೀರ್ವಾದ ದೊರೆಯುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.